ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮೆಲ್ಲರ ಒಂದು ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ತುಂಬ ಸಂತೋಷ. ನಿಮ್ಮ ಈ ಸಹಕಾರ ಹೀಗೆ tulasi kannada ಮೇಲೆ ಮುಂದುವರಿಲಿ. ನಿಮ್ಮ ಎಲ್ಲ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡ್ತಿದ್ದೀರಿ, ತುಂಬ ಸಂತೋಷ. ನಾನು ಕೊಟ್ಟಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ತಾವು ಮಾಡ್ಕೊಂಡಿದ್ದೀರಿ, ಅದರಿಂದ ನಿಮಗೆ ಒಳ್ಳೆಯದಾಗಿದೆ, ತುಂಬ ಸಂತೋಷ ಅಂತೀವಿ ಎಲ್ಲ ನನಗೆ ಕಾಮೆಂಟ್ ಮಾಡ್ತಿದ್ದೀರಿ. ಖಂಡಿತ ಅದಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಭಾಳ ಮುಖ್ಯವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಧನುರಾಶಿ ಧನುರ್ಲಗ್ನಕ್ಕೆ ಶುಕ್ರನ ಪಾತ್ರ ಹೇಗಿರುತ್ತೆ, ಶುಕ್ರನ ತತ್ವ ಹೇಗಿರ್ತಕ್ಕಂಥದ್ದಿರುತ್ತೆ, ಆರರ ಸ್ಥಾನ ಕೆಲಸದ ಸ್ಥಾನ ಅಂತ ನೋಡಿದ್ವಿ. ಧನುರಾಶಿ ಧನುಲಗ್ನಕ್ಕೆ 6 ಮತ್ತು 11ರ ಅಧಿಪತ್ಯವನ್ನು ತಗೊಂಡಿರ್ತಕ್ಕಂಥದ್ದು ಯಾವ ರೀತಿ ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ, ಯಾರಿಗೆ ಇವರಿಗೆ ಯಾವ ಒಂದು ಸ್ಥಾನದಲ್ಲಿ ಅಭಿವೃದ್ಧಿ ಸಾಂಕೇತಿಕವಾಗಿ ಕೊಡ್ತಕ್ಕಂಥದ್ದಿರುತ್ತಾ, ಹಣದ ಮೇಲೆ ಹೆಚ್ಚು ವ್ಯಾಮೋಹಿಗಳಾಗಿರ್ತಕ್ಕಂಥದ್ದಿರುತ್ತಾ, ಅಥವಾ ಧಾರ್ಮಿಕ ಸ್ವಭಾವತಃ ಇವರಿಗೆ ಬರ್ತಕ್ಕಂಥದ್ದಿರುತ್ತಾ, ಹೇಗೆ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಿಳಿಸ್ಕೊಡ್ತೇನೆ. ಒಂದರ ಸ್ಥಾನದಲ್ಲಿ ಶುಕ್ರನಿದ್ದಾಗೆ, ಲಗ್ನದಲ್ಲೇ ಶುಕ್ರನಿದ್ದಾನೆ ಅಂದರೆ ತನ್ನ ಯಶಸ್ಸಿಗೋಸ್ಕರ ಭಾಳಷ್ಟು ಶ್ರಮವನ್ನು ಹಾಕ್ತಕ್ಕಂಥ ವ್ಯಕ್ತಿತ್ವ, ಆಯುಷು ಅಭಿವೃದ್ಧಿ ದೀರ್ಘಾಯುಷು ಇರ್ತಕ್ಕಂಥದ್ದಿರುತ್ತೆ. ತಾನು ಕೆಲಸವನ್ನು ಮಾಡಿ ತನ್ನ ಕುಟುಂಬವನ್ನು ಸಾಕ್ತಕ್ಕಂಥದ್ದಿರುತ್ತೆ. ವ್ಯಾವಹಾರಿಕವಾಗಿರ್ತಕ್ಕಂಥ ಬುದ್ಧಿ, ಧಾರ್ಮಿಕವಾಗಿರ್ತಕ್ಕಂಥ ಬುದ್ಧಿ ಇವನಲ್ಲಿ ನಾವು ನೋಡ್ಬೋದು. ಅದೇ ಶುಕ್ರ ಎರಡರ ಸ್ಥಾನದಲ್ಲಿದ್ದಾನೆ ಎಂದಾಗ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಸಂಗಾತಿಗೋಸ್ಕರ ತನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಒಂದು ಸ್ಥಾನ ಕೂಡ ಆಗ್ತದೆ. ಧನುರಾಶಿ ಧನು ಲಗ್ನಕ್ಕೆ ಎರಡರ ಸ್ಥಾನದಲ್ಲಿದ್ದಾನೆ, ಸರ್ಕಾರದಿಂದ ಅಧಿಕವಾಗಿರ್ತಕ್ಕಂಥ ಲಾಭಲಭ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಎರಡರ ಸ್ಥಾನದಲ್ಲಿರ್ತಕ್ಕಂಥದ್ದು ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆಯನ್ನು ಮಾಡ್ತಾರೆ. ವ್ಯಾಪಾರ ವಹಿವಾಟುಗಳಲ್ಲಿ ಕೂಡ ಉತ್ತೀರ್ಣತೆಯನ್ನು ನಾವು ನೋಡ್ಬೋದು. ಅದೇ ತೃತೀಯ ಭಾವದಲ್ಲಿ ಶುಕ್ರನಿದ್ದಾನೆ. ತೃತೀಯ ಭಾವ ಭಾಳ ವಿಶೇಷವಾಗಿ ತಾವು ಮೀಡಿಯೇಷನ್ ಅಂದರೆ ತಾವು ಮಾತುಗಳನ್ನು ನಿರ್ಗಳವಾಗಿ ಆಡ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಶುಕ್ರ ತೃತೀಯ ಭಾವ ಭಾಳ ವಿಶೇಷವಾಗಿ ಸಂಪಾದನೆ, ತಾವು ಕಷ್ಟಪಟ್ಟು ದುಡಿತಕ್ಕಂಥದ್ದು ಸಂಪಾದನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅನೇಕ ಸೇವಿಂಗ್ಸನ್ನು ಮಾಡ್ತಕ್ಕಂಥದ್ದಿರುತ್ತೆ. ಟ್ರೇಡಿಂಗಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ನಾಲೆಡ್ಜ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಅದರಲ್ಲಿ ಮೀಡಿಯಾದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದು ನೋಡಿದ್ವಿ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಸಹೋದರರು ನಿಮ್ಮ ಮೇಲೆ ಜಲಸ್ ಬುದ್ಧಿಯನ್ನು ತೋರಿಸ್ತಕ್ಕಂಥದ್ದು ನಾವು ನೋಡಿದ್ವಿ. ಚೂರು ಅದರಲ್ಲಿ ಡಿಫಾಲ್ಟ್ ಇರ್ತಕ್ಕಂಥದ್ದು.
ಅದೇ ಶುಕ್ರ ನಾಲ್ಕರ ಸ್ಥಾನದಲ್ಲಿದ್ದಾನೆ ಎಂದಾಗ ನಾಲ್ಕರ ಸ್ಥಾನ ಭಾಳ ಅತ್ಯಂತ ಸುಖಸ್ಥಾನ ಅಂತ ನೋಡಿದ್ವಿ. ಭಾಳ ವಿಶೇಷವಾಗಿ ತಾವು ಒಳ್ಳೆಯ ಒಂದು ವಾಹನ ಲಭ್ಯ ಇರತಕ್ಕಂಥದ್ದು, ತಾಯಿಯ ಸುಖವನ್ನು ಅನುಭವಿಸ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳಲ್ಲಿ ಭಾಳ ವಿಶೇಷತೆಯನ್ನು ಕೊಡುತ್ತೆ. ಅದೇ ಶುಕ್ರ ನಾಲ್ಕರ ಸ್ಥಾನ ಸ್ವಲ್ಪ ಮಟ್ಟಿಗೆ ಎಜುಕೇಷನಲ್ಲಿ ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಉಚ್ಚಸ್ಥಾನ ಯಾವುದೇ ಕ್ರೂರಗ್ರಹಗಳ ದೃಷ್ಟಿ ಇಲ್ಲ ಅಂದಾಗ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ನಾಲ್ಕರ ಸ್ಥಾನ ಅನೇಕವಾಗಿರ್ತಕ್ಕಂಥ ತಾವು ವಾಹನ ಖರೀದಿ ಮಾಡ್ತಕ್ಕಂಥದ್ದಿರುತ್ತೆ. ಇವೆಲ್ಲ ವಿಚಾರಗಳಲ್ಲಿ ತಾವು ಲೋನ್ ಮುಖಾಂತರ ಎಲ್ಲವನ್ನ ಮಾಡ್ತಕ್ಕಂಥದ್ದು ಈ ಒಂದು ಜಾತಕಕ್ಕೆ ತೋರಿಸ್ತದೆ. ಅದೇ ಶುಕ್ರ ಪಂಚಮ ಸ್ಥಾನದಲ್ಲಿದ್ದಾನೆ. ಪಂಚಮ ಸ್ಥಾನ ಬಹಳ ಬುದ್ಧಿವಂತಿಕೆಯ ಸ್ಥಾನ. ಇಲ್ಲಿ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು ಈಗೋಸ್ಟಿಕ್ ನೇಚರಿಂದ ಅಂತ ಕೂಡ ನೋಡಿದ್ವಿ. ಕೆಲವೊಂದು ಈಗೋಸ್ಟಿಕ್ ನೇಚರಿಂದ ತಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ, ಜೊತೆಗೆ ಪಂಚಮ ಸ್ಥಾನ ತುಂಬ ಸ್ಪೋರ್ಟಿವಲ್ಲಿ ಯಶಸ್ವಿ ಆಗಿರ್ತಕ್ಕಂಥ ಫಲಲಭ್ಯ, ಜೊತೆಗೆ ತುಂಬ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಈ ಒಂದು ಜಾತಕಕ್ಕೆ ತೋರಿಸ್ತದೆ. ಅದೇ ಶುಕ್ರ ಆರರ ಸ್ಥಾನದಲ್ಲಿದ್ದಾನೆ. ಆರರ ಸ್ಥಾನ ಭಾಳ ವಿಶೇಷವಾಗಿ ತನ್ನ ಸಂಗಾತಿಯನ್ನು ತಾನು ದುಡಿದು ಶ್ರಮವನ್ನು ಹಾಕಿ ನೋಡ್ಕೊಳ್ತಕ್ಕಂಥದ್ದಿರುತ್ತೆ. ಭಾಳ ವಿಶೇಷವಾಗಿ ತನ್ನ ಕೆಲಸದಲ್ಲಿ ಪ್ರಾವೀಣ್ಯತೆ ಇರ್ತಕ್ಕಂಥದ್ದು, ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡ್ತಕ್ಕಂಥದ್ದು, ಶ್ರಮವನ್ನು ವಹಿಸದಲೇ ತನ್ನ ಕೆಲಸವನ್ನು ತೂಗಿಸ್ತಕ್ಕಂಥ ಶಕ್ತಿ ಅವರಲ್ಲಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಅತ್ಯಂತ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಸಂಧಾನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ಬರ್ತದೆ. ಅದೇ ಶುಕ್ರ ಸಪ್ತಮ ಸ್ಥಾನದಲ್ಲಿದ್ದಾನೆ ಎಂದಾಗ ಬುದ್ಧಿವಂತಿಕೆ ಆಗಿರ್ತಕ್ಕಂಥ ಹೆಂಡತಿಯನ್ನು ಪಡಿತಾನೆ. ಲೆಕ್ಕಾಚಾರದಲ್ಲಿ ಭಾಳ ಬುದ್ಧಿವಂತಿಕೆ ಆಗಿರ್ತಕ್ಕಂಥ ಹೆಂಡತಿಯನ್ನು ಪಡಿತಕ್ಕಂಥದ್ದಿರುತ್ತೆ. ಜೊತೆಗೆ ಆಕೆ ಅವನ ಸಾಂಸಾರಿಕ ಜೀವನವನ್ನು ಉತ್ತಮವಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಅವರಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತವಾಗಿ ಕೆಲವೊಮ್ಮೊಮ್ಮೆ ವೈವಾಹಿಕ ಜೀವನ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ, ಸ್ವಲ್ಪ ಡಿಫಾಲ್ಟ್ಸ್ ಕೊಟ್ಬಿಡುತ್ತೆ, ಇಲ್ಲಿ ವ್ಯಾಜ್ಯಗಳನ್ನು ತಂದಾಕ್ಬಿಡುತ್ತೆ. ಕಾಲಕ್ರಮೇಣ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ಬರ್ತಕ್ಕಂಥದ್ದಿರುತ್ತೆ. ಅದೇ ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ಇಲ್ಲಿ ಇಲ್ಲೀಗಲ್ ಆಕ್ಟಿವಿಟೀಸ್ ಸ್ವಲ್ಪ ಸಾಧ್ಯತೆ ಬರ್ತದೆ. ತಾಯಿಯ ಆಸ್ತಿಯ ಕಡೆಯಿಂದ ಸ್ವಲ್ಪ ವ್ಯಾಜ್ಯಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೆಲ್ಲ ಉಪಶಮನ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಇಲ್ಲಿ ಶುಕ್ರ ಭಾಳ ವಿಶೇಷವಾಗಿ ತಂತ್ರಜ್ಞಾನದಲ್ಲಿ ತುಂಬ ಹೆಚ್ಚಿನ ಒಂದು ಮೈಂಡ್ ಜಾಸ್ತಿ ಇರ್ತಕ್ಕಂಥದ್ದು ನೋಡಿದ್ವಿ. ಅಷ್ಟಮ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಪೂರ್ವಜರ ಆಸ್ತಿಯನ್ನು ಕೋರ್ಟ್ ಕಚೇರಿಯ ವಿಚಾರದ ಮೂಲಕ ತಾನು ಪಡಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಡುತ್ತೆ. ಅದೊಂದು ಡಿಫಾಲ್ಟ್ ಇರ್ತಕ್ಕಂಥದ್ದು ಇರುತ್ತೆ. ಅದೇ ಶುಕ್ರ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ತಂದೆ ಮಕ್ಕಳಲ್ಲಿ ಅನ್ಯೂನ್ಯತೆ ಕಷ್ಟ, ಇಲ್ಲಿ ಅಷ್ಟು ಉತ್ತಮದ ಬಾಂಧವ್ಯ ಇರೋದಿಲ್ಲ.
ಮಕ್ಕಳು ತಂದೆಯ ಹೆಸರನ್ನು ಕೆಡಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ ಇಲ್ಲಿಗಲ್ ಆಕ್ಟಿವಿಟೀಸಿಂದ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾವುದೇ ನಿಗೂಢವಾಗಿ ಯಾವುದೇ ಕಾರ್ಯಗಳು ಗೊತ್ತಿಲ್ಲದಲೇ ಸುಳ್ಳನ್ನು ಹೇಳ್ತಕ್ಕಂಥ ಸನ್ನಿವೇಶಗಳು ನಿಮ್ಮ ಜಾತಕಕ್ಕೆ ತೋರಿಸ್ತದೆ. ಇಲ್ಲಿ ಶುಕ್ರ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಅದೇ ಶುಕ್ರ ದಶಮ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಸರ್ಕಾರಿ ಉದ್ಯೋಗ ಮತ್ತೊಂದು ಎಲ್ಲ ಮೊದಲ ಜೀವನ ಸ್ವಲ್ಪ ಕಷ್ಟ ಇರ್ತಕ್ಕಂಥದ್ದಿರುತ್ತೆ. ಬೇಗ ಅಷ್ಟು ಕೆಲಸ ಸಿಗೋದು ಕಷ್ಟ. ತದನಂತರ ಅವರಿಗೆ ಕಷ್ಟಗಳನ್ನು ಬಿದ್ದಾದ ನಂತರ ರಾಜಯೋಗ ಪ್ರಾಪ್ತಿ, ನೀಚಭಂಗ ರಾಜಯೋಗ ಅಂತ ನೋಡಿ ದಶಮ ಸ್ಥಾನ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ವಯಸ್ಸಾದ ನಂತರ ಸಿಗ್ತಕ್ಕಂಥದ್ದಿರುತ್ತೆ. ಅಧಿಕವಾಗಿ ಶ್ರಮವನ್ನು ಮಾಡ್ತೀರಿ, ಅಷ್ಟು ಉತ್ತಮ ಒಂದು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಕಷ್ಟ. ಬಾಸ್ ಕಿರಿಕಿರಿ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಅದೇ ಶುಕ್ರ 11ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ ಎಂದಾಗ ನೋಡಿ, ಒಂದು ಡಿಫಾಲ್ಟ್ ಚೆನ್ನಾಗೆಲ್ಲ ಇರ್ತದೆ, ಎಲ್ಲ ಲಾಭಲಭ್ಯವನ್ನು ಮಾಡ್ತೀರಾ, ಎಲ್ಲ ವಿಶೇಷವಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರದಲೇ ಇದ್ದಾಗ ಅಲ್ಲಿ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. ಎಲ್ಲ ಉತ್ತಮತೆ ಇರ್ತದೆ, ಪೊಸೆಸಿವ್ನೆಸ್ ಜಾಸ್ತಿ ಆಗ್ಬಿಡ್ತದೆ ಶುಕ್ರ 6ರ ಸ್ಥಾನದಲ್ಲಿ. ಅತಿಯಾದಂಥ ಪ್ರೀತಿ ನಿಮಗೆ ಮುಳ್ಳಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಇಲ್ಲಿ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಂಗಾತಿಯೊಟ್ಟಿಗಿನ ಒಂದು ಜಲಸ್ ಬುದ್ಧಿ ಜೊತೆಗೆ ಸಂಗಾತಿ ಮೇಲೆ ಸ್ವಲ್ಪ ಮಟ್ಟಿಗೆ ನನ್ನ ಅಂದರೆ ಯಾರೊಟ್ಟಿಗೂ ಒಂದು ಮಾತುಕತೆ ಆಡಬಾರ್ದು, ಯಾರೊಟ್ಟಿಗೂ ಒಂದು ಅಧಿಕವಾಗಿರ್ತಕ್ಕಂಥ ಇದಾಗಬಾರ್ದು, ಅನ್ಯೂನ್ಯತೆ ಇರಬಾರ್ದು ಅಂತಕ್ಕಂಥದ್ದು ತೋರಿಸ್ತದೆ. ಇಲ್ಲಿ ಪೊಸೆಸಿವ್ನೆಸ್ ಜಾಸ್ತಿ ತೋರಿಸ್ಬಿಡುತ್ತೆ. ಆದರೆ ಕೆಲಸ ಉತ್ತಮ ಇರುತ್ತೆ, ಲಾಭವನ್ನು ಚೆನ್ನಾಗಿ ನೋಡ್ತೀರಿ, ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಎಲ್ಲ ಇರ್ತದೆ. ಆದರೆ ಡಿಫಾಲ್ಟ್ ಇದೊಂದಿರುತ್ತೆ. ಅದೇ ಶುಕ್ರ 12ರ ಸ್ಥಾನದಲ್ಲಿದ್ದಾನೆ ಧನುರಾಶಿಗೆ ಅಂದಾಗ ನೋಡಿ, ಇಲ್ಲಿ ಭಾಳ ವಿಶೇಷವಾಗಿ ನೀವು ವ್ಯಾಪಾರ ವಹಿವಾಟುಗಳನ್ನು ವಿದೇಶ ಕಂಪನಿಗಳಲ್ಲಿ ನಡೆಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥವ್ರಿಗೆ the best idea ಕೂಡ ನೋಡಿದ್ವಿ. ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು ಇರುತ್ತೆ. ಆದರೆ ಇಲ್ಲೀಗಲ್ ಆಕ್ಟಿವಿಟೀಸ್ ತುಂಬ ಜಾಸ್ತಿ ಇರುತ್ತೆ. ಎಲ್ಲ ದುಡಿದು ಇಲ್ಲೀಗಲ್ ಆಕ್ಟಿವಿಟಿಗೋಸ್ಕರ ತಾವು ಹಣವನ್ನೆಲ್ಲ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. Be careful. 12ರ ಸ್ಥಾನದಲ್ಲಿದ್ದಾನೆ ಶುಕ್ರ ಅಂದರೆ ತುಂಬಾ ಇಲ್ಲಿಗಲ್ ಆಕ್ಟಿವಿಟೀಸ್ ಬರ್ತಕ್ಕಂಥದ್ದಿರುತ್ತೆ, ಚಟಕ್ಕೆ ದಾಸ್ಯರಾಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಈ ಸ್ಥಾನದಲ್ಲಿ ಭಾಳಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ಭಾಳ ಮುಖ್ಯ. ಇಷ್ಟು ಶುಕ್ರನ ತತ್ವ ಧನುರಾಶಿಯವರಿಗೆ. ಯಾರಿಗೆ ಸಮಸ್ಯೆ ಇದೆಯೋ, ನಾನೀಗಾಗಲೇ ಹೇಳಿದಾಗೆ ಶುಕ್ರ ಧನುರಾಶಿ ಧನುಲಗ್ನಕ್ಕೆ ಒಳ್ಳೇದು ಮಾಡ್ತದೆ, ಇಲ್ಲ ಅಂತಲ್ಲ. ಅಷ್ಟಮ ಸ್ಥಾನ ಹಾಗೆ ದ್ವಾದಶ ಸ್ಥಾನದಲ್ಲಿದ್ದಾಗ ನೀವು ಭಾಳ ವಿಶೇಷವಾಗಿ ರೇಷ್ಮೆ ವಸ್ತ್ರಗಳನ್ನು ಸುಮಂಗಳೆಯರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಭಾಳ ವಿಶೇಷವಾಗಿ ದುರ್ಗಾ ದೇವಸ್ಥಾನ, ಓಂ ರೀಂ ದುಂ ದುರ್ಗಾಯೈ ನಮಃ ಈ ಮಂತ್ರಗಳನ್ನು ಚಾಂಟ್ ಮಾಡಿ. ಖಂಡಿತವಾಗಿ ಧನುರಾಶಿಗೆ ಬರ್ತಕ್ಕಂಥ ಸಮಸ್ಯೆಗಳು, ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಎಲ್ಲ ಕ್ಲೋಸ್ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.